ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಆದಿಕಾಂಡ 3ನೇ ಅಧ್ಯಾಯ ಅದರ 7ನೇ ವಚನದಿಂದ 12ನೇ ವಚನವರೆಗೂ. ಕೂಡಲೇ ಅವರಿಬ್ಬರ ಕಣ್ಣುಗಳು ತೆರೆದವು. ತಾವು ಬೆತ್ತಲೆಯಾಗಿದ್ದೇವೆಂದು ತಿಳಿದು ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡರು. ತರುವಾಯ ಯೆಹೋವ ದೇವರು ಸಂಜೆ ತಂಗಾಳಿಯಲ್ಲಿ ತೋಟದೊಳಗೆ ಸಂಚರಿಸುತ್ತಿರುವಾಗ ಆ ಸ್ತ್ರೀ ಪುರುಷರು ಆತನ ಸಪ್ಪಳವನ್ನು ಕೇಳಿ ಆತನಿಗೆ ಕಾಣಿಸಬಾರದೆಂದು ತೋಟದಲ್ಲಿ ಮರಗಳ ಹಿಂದೆ ಅಡಗಿಕೊಂಡರು. ಯೆಹೋವ ದೇವರು ಮನುಷ್ಯನನ್ನು, ನೀನು ಎಲ್ಲಿರುತ್ತೀ ಎಂದು ಕೂಗಿ ಕೇಳಲು ಅವನು, ನೀನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು ನಾನು ಕೇಳಿ ಬೆತ್ತಲೆಯಾಗಿದ್ದೇನಲ್ಲ ಎಂದು ಹೆದರಿ ಅಡಗಿಕೊಂಡೆನು ಅಂದನು. ಅದಕ್ಕಾತನು, ನೀನು ಬೆತ್ತಲೆಯಾಗಿದ್ದೀಯೆಂದು ನಿನಗೆ ತಿಳಿಸಿದವರಾರು? ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಹಣ್ಣನ್ನು ತಿಂದಿಯಾ ಎಂದು ಕೇಳಲು ಆ ಮನುಷ್ಯನು, ನನ್ನ ಜೊತೆಯಲ್ಲಿರುವುದಕ್ಕೆ ನೀನು ಕೊಟ್ಟ ಸ್ತ್ರೀಯು ಆ ಮರದ ಹಣ್ಣನ್ನು ನನಗೆ ಕೊಟ್ಟಳು, ನಾನು ತಿಂದೆನು ಎಂದು ಹೇಳಿದನು. ಹಾಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ನೋಡಿಕೊಂಡಂಥ ಆದಿಕಾಂಡ ಭಾಗದಲ್ಲಿ ಅಂದರೆ ಅವ್ರ ಕೂಡಲೇ ಅವ್ರ ಹಣ್ಣು, ಆ ಹಣ್ಣು ತಿಂದಾಗ ಅವರ ಕಣ್ಣುಗಳು ತೆರೆದವು. ಅವರಿಗೆ ಗೊತ್ತಾಯಿತು, ಅಂದರೆ ಅರಿವಾಗ್ತಾ ಬಂತು, ಇದು ಕೆಟ್ಟದ್ದು ಒಳ್ಳೆಯದಂತ ಅವರಿಗೆ ಜ್ಞಾನ ಇವಾಗ್ತಾ ಬಂತು. ಆವಾಗ ಅವರು ಬೆತ್ತಲೆಯಾಗಿದೆ ಅಂತ ತಿಳಿದು ಅಂಜೂರದ ಎಲೆಗಳನ್ನು ಹೊಲಿದು ಉಟ್ಟುಕೊಂಡರು. ಆವಾಗ ಆ ಸಂಜೆ ತಂಗಾಳಿಯಲ್ಲಿ ಯೆಹೋವ ದೇವರು ತಿರುಗಾಡಿ ಬರೋದನ್ನು ಸಪ್ಪಳವನ್ನು ಕೇಳಿ ಅವ್ರೇನು ಮಾಡ್ತಾರೆ ಅಂದರೆ ಒಂದು ಗಿಡದ ಹಿಂದ್ಗಡೆ ಅಡಗಿಕೊಂಡು, ಆದಾಮ ಹವ್ವ ಅಡಗಿಕೊಂಡು ಕುಂತರು. ಕುಂದಿರುವಾಗ ಯೆಹೋವ ದೇವರು ಬರುವ ಸಪ್ಪಳವನ್ನು ಕೇಳಿ ಆತನ ಕುಂಡ್ರುವಾಗ ಯೆಹೋವ ದೇವರು ಬಂದು ಕೇಳ್ತಾರೆ ಮನುಷ್ಯನಿಗೆ, ಮನುಷ್ಯನೇನು ಎಲ್ಲಿರುತ್ತೀಯಾ ಎಂದು ಕೇಳಿದಾಗ ಆತನು ಹೇಳ್ತಾರೆ, ನಾವು ಬೆತ್ತಲೆಯಾಗಿರೋದ್ರಿಂದ ನಿನಗೆ ಹೆದರಿ ಅಡಗಿಕೊಂಡಿವಿ ಅಂತ ಹೇಳುವಾಗ ಆಗ ದೇವರು ಕೇಳ್ತಾರೆ, ನೀನು ಬೆತ್ತಲೆಯಾಗಿದ್ದೀ ಎಂದು ನಿನಗೆ ಹೇಗೆ ಗೊತ್ತಾಯಿತು? ನಾನು ತಿನ್ನಬಾರ್ದಂತ ಹೇಳಿದ ಮರದ ಹಣ್ಣನ್ನು ನೀನು ತಿಂದೀಯಾ ಎಂದು ಅಂದರೆ ಯೆಹೋವ ದೇವರು ಕೇಳಿದರು. ಕೇಳುವಾಗ, ನಾನು ತಿನ್ನಿಲ್ಲ, ನೀನು ನನಗಾಗಿ ಕೊಟ್ಟ ಸ್ತ್ರೀಯು ಅದು ಹಣ್ಣನ್ನು ತಿಂದಳು, ನಾನು ತಿಂದೆನು ಅಂತ ಹೇಳ್ದ. ಕೊಟ್ಟಳು, ನಾನು ತಿಂದೆ ಅಂತ ಹೇಳುವಾಗ ಅದು ಅಂದರೆ ಒಬ್ಬರ ಮೇಲೊಬ್ಬರು ಒಬ್ಬರ ಮೇಲೆ ಒಬ್ಬರು ಹಾಕ್ತಾ ಬಂದರು ಖರೆ. ಆದಾಮನು ಸ್ತ್ರೀ ಮೇಲೆ ಹಾಕಿದ, ಸ್ತ್ರೀಯು ಸರ್ಪದ ಮೇಲೆ ಹಾಕಿದಳು. ಆ ಹಾಕುವಾಗ ಆದರೆ ಪಾಪವು ಒಪ್ಪಿಕೊಳ್ಳಲ್ಲ ಪ್ರಿಯರೇ. ಹಾಗೆ ನಮ್ಮ ಜೀವಿತದಲ್ಲಿ ಕೂಡ ನಮ್ಮ ಪಾಪಗಳು ನಾವು ಒಪ್ಪಿಕೊಂಡು ಬಿಡಬೇಕು ದೇವ್ರ ಮುಂದೆ. ಆದರೆ ಅವರು ಅಲ್ಲಿ ಒಪ್ಪಿಕೊಳ್ಳಲ್ಲ. ಹಾಗೆ ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದಂಥ ದೇವ, ನಿನಗೆ ವಂದನೆ ಕರ್ತನೆಯಪ್ಪ. ಈ ಸಮಯದಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ ದೇವ ಕರ್ತನೆ, ಯಾರಿಗೆ ಆರೋಗ್ಯವಿಲ್ಲವೋ ಆರೋಗ್ಯ ಕೊಡು ಸ್ವಾಮಿ. ಅಪ್ಪ ಕರ್ತನೆ, ಎಲ್ಲರ ಜೀವಿತದಲ್ಲಿ ಒಳ್ಳೆಯ ಅದ್ಭುತಗಳು ಮಾಡು ತಂದೆಯಾದ ದೇವರೇ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ ತಂದೆ. ಪ್ರತಿಯೊಬ್ಬರು ವಿಡಿಯೋ ನೋಡುವಂಥ ಪ್ರತಿಯೊಬ್ಬರನ್ನ ಆಶೀರ್ವದಿಸಿದ್ದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೀನಿ ನನ್ನ ತಂದೆಯಾದ ದೇವರೇ.